ಸಾಧಕನಿಗೆ ಸತ್ಕಾರ. ಹುನಗುಂದ ತಾಲೂಕಿನ ಅಮರಾವತಿ ಗ್ರಾಮದ ಹೆಮ್ಮೆಯ ಪುತ್ರ, ನಾಡಿನ ಖ್ಯಾತ ಹಿಂದೂಸ್ತಾನಿ ಕ್ಲಾರಿಯೋನೆಟ್, ಶಹನಾಯಿ ಮತ್ತು ಸ್ಯಾಕ್ಸ್ ಫೋನ್ ಕಲಾವಿದರಾಗಿರುವ ಶ್ರೀ ಬಸಪ್ಪ ಎಚ್ ಭಜಂತ್ರಿಯವರು ಮೂಲತಃ ಬಡಕುಟುಂಬದಲ್ಲಿ ಜನಿಸಿ ಹಲವಾರು ಕಷ್ಟ ಕಾರ್ಪಣ್ಯಗಳನ್ನು ಜಯಿಸಿ ಸತತ 65 ವರ್ಷಗಳ ತಮ್ಮ ಸಂಗೀತ ಪಯಣದಲ್ಲಿ ನಾಡಿನ ಹಲವಾರು ಪ್ರತಿಷ್ಠಿತ ನಾಟಕ ಕಂಪನಿಗಳಿಗೆ ಸುಮಾರು 25 ವರ್ಷಗಳ ಕಾಲ ವಿವಿಧ ವಾದ್ಯಗಳ ವಾದಕರಾಗಿ ಸೇವೆ ಸಲ್ಲಿಸಿದ್ದು ಅಲ್ಲದೆ ದೇಶದ ನಾನಾ ಭಾಗಗಳಲ್ಲಿ ಸಂಗೀತ ಕಾರ್ಯಕ್ರಮವನ್ನು ನೀಡಿದ್ದಾರೆ. ಇವರಿಗೆ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿ ಪ್ರಶಸ್ತಿ, ಬಿಸ್ಮಿಲ್ಲಾ ಖಾನ್ ಪ್ರಶಸ್ತಿ ದೊರೆತಿದ್ದು, ಇವರ ಸಂಗೀತ ಕ್ಷೇತ್ರದ ಅಮೋಘ ಸಾಧನೆಯನ್ನು ಗುರುತಿಸಿ ಕರ್ನಾಟಕ ಸರ್ಕಾರವು ಸನ್ 2024ರಿಂದ 25ನೇ ಸಾಲಿನ ಟಿ ಚೌಡಯ್ಯ ರಾಷ್ಟ್ರೀಯ ಪ್ರಶಸ್ತಿಯೊಂದಿಗೆ 10 ಲಕ್ಷ ರೂಪಾಯಿ ಬಹುಮಾನವನ್ನು ನೀಡಿ ಗೌರವಿಸಿದ್ದು ಬಾಗಲಕೋಟೆ ಜಿಲ್ಲೆಗೆ ಮತ್ತೊಂದು ಗೌರವದ ಗರಿಮೆ ಮುಡಿಗೇರಿದೆ. ದಿನಾಂಕ ಜುಲೈ 20, 2025ರಂದು ಹುನಗುಂದ, ಇಳಕಲ್ ತಾಲೂಕ ಕೊರಮ ಸಮಾಜದ ಕುಂದು ಕೊರತೆಗಳು ಹಾಗೂ ಸಂಘಟನೆ ಮತ್ತು ನೂಲಿಚೆಂದಯ್ಯನವರ ಜಯಂತ್ಯೋತ್ಸವದ ಕುರಿತು ಚರ್ಚಿಸಲು ಹುನಗುಂದ ಪಟ್ಟಣದಲ್ಲಿ ಕರೆದ ಪೂರ್ವಭಾವಿ ಸಭೆಯಲ್ಲಿ ಟಿ ಚೌಡಯ್ಯ ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರಾದ ಶ್ರೀ ಬಸಪ್ಪ ಎಚ್ ಭಜಂತ್ರಿಯವರಿಗೆ ಹುನಗುಂದ, ಇಳಕಲ್ ಅವಳಿ ತಾಲೂಕಿನ ಕೊರಮ ಸಮಾಜದ ವತಿಯಿಂದ ಗೌರವ ಸತ್ಕಾರ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಶ್ರೀ ನೂಲಿಚೆಂದಯ್ಯ ಕೊರಮ ಹಿತಾಭಿವೃದ್ಧಿ ಸಂಘದ ಹುನಗುಂದ ತಾಲೂಕಾ ಅಧ್ಯಕ್ಷರಾದ ಸಂಗಪ್ಪ ಲಕ್ಷ್ಮಣ ಸಂಗಮದ ಮತ್ತು ಹುನಗುಂದ ತಾಲೂಕಾ ಪ್ರಧಾನ ಕಾರ್ಯದರ್ಶಿಗಳಾದ ಸುಭಾಷ್ ಲಕ್ಷ್ಮಪ್ಪ ಭಜಂತ್ರಿ, ಇಲಕಲ್ಲ ತಾಲೂಕಾ ಕೊರಮ ಸಂಘದ ಉಪಾಧ್ಯಕ್ಷರಾದ ಜ್ಞಾನಪ್ಪ ಎಚ್ ಭಜಂತ್ರಿ, ಹುನಗುಂದ ತಾಲೂಕಾ ಕೊರಮ ಸಂಘದ ಗೌರವ ಅಧ್ಯಕ್ಷರಾದ ರಾಮಣ್ಣ ಸಂಗಮದ, ಕೊರಮ ನೌಕರರ ಸಂಘದ ಬಾಗಲಕೋಟ ಜಿಲ್ಲಾ ಅಧ್ಯಕ್ಷರಾದ ಸುರೇಶ ಭಜಂತ್ರಿ, ಉಪನ್ಯಾಸಕರಾದ ಅಶೋಕ ಭಜಂತ್ರಿ, ಬಸವರಾಜ್ ಎಲ್ ಬೆಳಗಲ್, ಆಶ್ರಯ ಸಮಿತಿ ಸದಸ್ಯರು, ಪುರಸಭೆ ಹುನಗುಂದ, ಮುತ್ತಣ್ಣ ಭಜಂತ್ರಿ, ವರದಿಗಾರರು ಚಂದ್ರು ಭಜಂತ್ರಿ, ಶಿವಪ್ಪ ಭಜಂತ್ರಿ, ಈರಪ್ಪ ಭಜಂತ್ರಿ, ಪರಸಪ್ಪ ಭಜಂತ್ರಿ, ಮಹಾಂತೇಶ್ ಎಲ್ ಬೆಳಗಲ್, ರಂಗಪ್ಪ ಭಜಂತ್ರಿ, ಮಲ್ಲಿಕಾರ್ಜುನ್ ಸಂಗಮದ, ಕಲ್ಲೋಳಪ್ಪ ಸಂಗಮದ, ರವಿ ಭಜಂತ್ರಿ, ಮಂಜುನಾಥ್ ಭಜಂತ್ರಿ, ಕಲಾವಿದ ಈರಣ್ಣ ಚೌಡಕಿ ಹಾಗೂ ಹುನಗುಂದ ಹಾಗೂ ಇಳಕಲವಳಿ ತಾಲೂಕಿನ ಎಲ್ಲಾ ಗ್ರಾಮಗಳ ಭಜಂತ್ರಿ ಬಂಧುಗಳು ಉಪಸ್ಥಿತರಿದ್ದರು. ವರದಿಗಾರರು ವೀರೇಶ ಚೌಡಕಿ, RURAL NEWS, ಹುನಗುಂದ.